ನಮಸ್ತೆ ಸ್ನೇಹಿತರೆ, Electrical Geleya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ earthing ಏನ್ ಸುರಕ್ಷತೆಯನ್ನು ಕೊಡುತ್ತೆ, earthing ಮತ್ತೆ grounding ನ ನಡುವೆ ಏನು ವ್ಯತ್ಯಾಸ, ನಮಗೆ Neutral ಎಲ್ಲಿಂದ ಸಿಗುತ್ತೆ, ಮತ್ತೆ transformer ಹತ್ರ Neutral ಪಾಯಿಂಟ್ ಅನ್ನ ಏಕೆ ಅರ್ತ್ ಮಾಡಲಾಗುತ್ತೆ ಅಂತ ತಿಳ್ಕೊಳ್ತಿದ್ವಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ನಾವು earthing ನ ಪ್ರೊಟೆಕ್ಷನ್ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ಎಲೆಕ್ಟ್ರಿಕಲ್ ಸಿಸ್ಟಮ್ ಅಲ್ಲಿ earthing ಅನ್ನ ಮುಖ್ಯವಾಗಿ ಎರಡು ಉದ್ದೇಶಗಳಿಗೋಸ್ಕರ ಮಾಡಲಾಗುತ್ತೆ. ಮೊದಲನೇದು ಹ್ಯೂಮನ್ ಪ್ರೊಟೆಕ್ಷನ್ ಗೋಸ್ಕರ, ಎರಡನೇದು ಸಿಸ್ಟಮ್ ನ ಪ್ರೊಟೆಕ್ಷನ್ ಗೋಸ್ಕರ. ಹಾಗಾದ್ರೆ ಏನಿದು ಹ್ಯೂಮನ್ ಪ್ರೊಟೆಕ್ಷನ್ ಮತ್ತೆ ಸಿಸ್ಟಮ್ ಪ್ರೊಟೆಕ್ಷನ್ ಅಂತಂದ್ರೆ ಸ್ನೇಹಿತರೆ, ಮೊದಲನೇದಾಗಿ ನಾವು ಹ್ಯೂಮನ್ ಪ್ರೊಟೆಕ್ಷನ್ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, earthing ಅನ್ನ ಮುಖ್ಯವಾಗಿ ಎಲೆಕ್ಟ್ರಿಕಲ್ ಸಿಸ್ಟಮ್ ಅಲ್ಲಿ ಹ್ಯೂಮನ್ಗೆ ಅಂತಂದ್ರೆ ನಮ್ಗೆ ಎಲೆಕ್ಟ್ರಿಕಲ್ ಶಾಕ್ ಇಂದ, ವಿದ್ಯುತ್ ಶಾಕ್ ಇಂದ ಸುರಕ್ಷತೆಗೋಸ್ಕರ ಮಾಡಲಾಗುತ್ತೆ ಸ್ನೇಹಿತರೆ. ಹಾಗಾದ್ರೆ earthing ಅನ್ನ ಮಾಡೋದ್ರಿಂದ ಹೇಗೆ ನಮ್ಗೆ ಎಲೆಕ್ಟ್ರಿಕಲ್ ಶಾಕ್ ಇಂದ ಸುರಕ್ಷತೆ ಸಿಗುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಉದಾಹರಣೆಗೆ ಇಲ್ಲೊಂದು ಸಾಕೆಟ್ ಇದೆ. ಸ್ನೇಹಿತರೆ, ಈ ರೀತಿ ಸಾಕೆಟ್ ಗಳೆಲ್ಲ ನಾವು ನಮ್ಮ ಮನೆಗಳಲ್ಲಿ ನೋಡಿರ್ತೀವಿ ಮತ್ತೆ ಬಳಸಿರ್ತೀವಿ ಅಲ್ವಾ. ಸ್ನೇಹಿತರೆ, ಈ ಸಾಕೆಟ್ ಅಲ್ಲಿ ನೋಡಿದಾಗ ನಮ್ಗೆ ಈ ರೀತಿ ಐದು ಪಾಯಿಂಟ್ಗಳು ನೋಡಕ್ಕೆ ಸಿಗ್ತಾ ಇದೆ. ಸ್ನೇಹಿತರೆ, ಈ ಸಾಕೆಟ್ ಅಲ್ಲಿ ಕಾಣೋ ಈ ಐದು ಪಾಯಿಂಟ್ ಇದಾವಲ್ಲ, ಈ ಐದು ಪಾಯಿಂಟ್ ನಲ್ಲಿ ಈ ಕಡೆ ರೈಟ್ ಸೈಡ್ ಇದಾವಲ್ಲ, ಇವೆರಡು ಪಾಯಿಂಟ್ ಗಳಿಗೆ ಏನಾಗುತ್ತೆ, ಫೇಸ್ ವೈರು, ಫೇಸ್ ಸಪ್ಲೈ ಬಂದು ಕನೆಕ್ಟ್ ಆಗುತ್ತೆ. ಮತ್ತೆ ಸಾಕೆಟ್ ಅಲ್ಲಿ ಕಾಣೋ ಈ ಕಡೆ ಲೆಫ್ಟ್ ಸೈಡ್ ಇರೋ ಇವೆರಡು ಪಾಯಿಂಟ್ ಗಳಿಗೆ ಏನಾಗುತ್ತೆ, Neutral Neutral ವೈರ್ ಬಂದು ಕನೆಕ್ಟ್ ಆಗುತ್ತೆ. ಹಾಗಾದ್ರೆ ಏನಿದು ಫೇಸ್ Neutral ಅಂತಂದ್ರೆ ಸ್ನೇಹಿತರೆ, ಫೇಸ್ ಅಂತಂದ್ರೆ ಯಾವ ವೈರ್ ನಲ್ಲಿ ಮೊದಲನೇದಾಗಿ ವೋಲ್ಟೇಜ್ ಅನ್ನೋದು ಪ್ರೆಸೆಂಟ್ ಇರುತ್ತೋ, ಯಾವ ವೈರ್ನ ಮೂಲಕ ಲೋಡ್ಗೆ ಮೊದಲನೇದಾಗಿ ಕರೆಂಟ್ ಅನ್ನೋದು ಎಂಟ್ರಿ ಆಗುತ್ತೋ ಆ ವೈರನ್ನ ಫೇಸ್ ಅಂತ ಕರೀತಾರೆ. ಸ್ನೇಹಿತರೆ, ಈ ಫೇಸ್ ವೈರಲ್ಲೇ ಟೆಸ್ಟರ್ ಅನ್ನೋದು ಗ್ಲೋ ಆಗೋದು ಮತ್ತೆ ನಮ್ಗೆ ಎಲೆಕ್ಟ್ರಿಕಲ್ ಶಾಕ್ ಹೊಡೆಯೋದು ಈ ಫೇಸ್ ಸಪ್ಲೈಯಿಂದಾನೆ. ಅದಕ್ಕಾಗಿನೇ ಈ ಫೇಸ್ ಸಪ್ಲೈಯನ್ನ ಒಂದು ಸ್ವಿಚ್ ನ ಮೂಲಕ ಯಾವಾಗ್ಲೂ ಕಂಟ್ರೋಲ್ ಮಾಡಲಾಗುತ್ತೆ. ಇನ್ನು ನೆಕ್ಸ್ಟ್ Neutral. ಸ್ನೇಹಿತರೆ, Neutral ಅನ್ನೋದು ಒಂದು ರಿಟರ್ನ್ ಪ್ಯಾತ್ ಆಗಿರುತ್ತೆ, ಅಂದ್ರೆ ಕರೆಂಟ್ ನ ಹಿಂದಿರುಗುವ ದಾರಿ ಅಂತ ಕರಿತೀವಿ. ಸ್ನೇಹಿತರೆ, ಫೇಸ್ ವೈರ್ ನ ಮೂಲಕ ಕರೆಂಟ್ ಏನಾಗುತ್ತೆ, ಲೋಡ್ಗೆ ಅಂತಂದ್ರೆ ಉಪಕರಣಕ್ಕೆ ಎಂಟರ್ ಆಗುತ್ತೆ. ಆ ರೀತಿ ಉಪಕರಣಕ್ಕೆ ಲೋಡ್ಗೆ ಕರೆಂಟ್ ಎಂಟರ್ ಆಗುತ್ತಲ್ಲ, ಆ ಕರೆಂಟು ಆ ಉಪಕರಣದ ಮೂಲಕ ಸರಿಯಾಗಿ ಪಾಸ್ ಆಗ್ಬೇಕಾಗತ್ತೆ. ಆ ರೀತಿ ಪಾಸ್ ಆದಾಗ ಮಾತ್ರ ಆ ಉಪಕರಣ ಅನ್ನೋದು ಕೆಲಸ ಮಾಡುತ್ತೆ. ಆ ರೀತಿ ಕರೆಂಟ್ ಈಸಿಯಾಗಿ ಸರಾಗವಾಗಿ ಹರಿಯೋದಕ್ಕೆ, ಪಾಸ್ ಆಗೋದಕ್ಕೆ ಅದಕ್ಕೊಂದು ದಾರಿ ಕೂಡ ಬೇಕಾಗತ್ತೆ. ಆ ದಾರಿನೇ ರಿಟರ್ನ್ ಪ್ಯಾತೆ Neutral ಅಂತ ಹೇಳ್ಬೋದು. ಅಂದ್ರೆ ಫೇಸ್ ನ ಮೂಲಕ ಕರೆಂಟ್ ಎಂಟರ್ ಆಗುತ್ತೆ, Neutral ನ ಮೂಲಕ ಕರೆಂಟ್ ಏನಾಗುತ್ತೆ, ರಿಟರ್ನ್ ಆಗುತ್ತೆ. ಈಗಾದಾಗ ಮಾತ್ರ A C single phase circuit complete ಆಗುತ್ತೆ. ಸ್ನೇಹಿತರೆ, Neutral ಅಲ್ಲಿ ಹತ್ತತ್ರ ಝೀರೋ ಹತ್ರ ವೋಲ್ಟೇಜ್ ಬರ್ತಾ ಇರುತ್ತೆ. ಅದರಿಂದ ಇದರಲ್ಲಿ ಯಾವುದೇ ರೀತಿ ಟೆಸ್ಟರ್ ಅನ್ನೋದು ಗ್ಲೋ ಆಗೋದಿಲ್ಲ. ಸ್ನೇಹಿತರೆ, ಈ ಫೇಸ್ ಮತ್ತೆ ಈ Neutral ಅನ್ನೋ ಸಿಂಗಲ್ ಫೇಸ್ ಸಿಸ್ಟಮ್ ಅನ್ನ, ಸಿಂಗಲ್ ಫೇಸ್ ವಿದ್ಯುತ್ ಉಪಕರಣವನ್ನ ರನ್ ಮಾಡೋದಕ್ಕೆ ಬಳಸಲಾಗುತ್ತೆ. ಸ್ನೇಹಿತರೆ, ಇನ್ನು ಈ ಸಾಕೆಟ್ ಅಲ್ಲಿ ನೋಡಿದಾಗ ಮೇಲೆ ಈ ರೀತಿ ಒಂದು ಪಾಯಿಂಟ್ ಇರುತ್ತೆ. ಈ ಪಾಯಿಂಟ್ ಏನಕ್ಕೆ ಇರುತ್ತೆ ಅಂತಂದ್ರೆ ಸ್ನೇಹಿತರೆ, ಈ ಪಾಯಿಂಟ್ಗೆನೆ earthing ಬಂದು ಕನೆಕ್ಟ್ ಆಗುತ್ತೆ, earthing ವೈರ್ ಬಂದು ಕನೆಕ್ಟ್ ಆಗುತ್ತೆ. ಹಾಗಾದ್ರೆ earthing ವೈರ್ ಇಲ್ಲಿಂದ ಬಂದು ಕನೆಕ್ಟ್ ಆಗುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಇದಕ್ಕಾಗಿ ನಾವೊಂದು earthing ಅನ್ನ ಮಾಡ್ಬೇಕಾಗುತ್ತೆ. earthing ಅನ್ನ ಮಾಡೋದು ಹೇಗೆ ಅಂತಂದ್ರೆ ಸ್ನೇಹಿತರೆ, ಇದಕ್ಕಾಗಿ ಒಂದು ಹಳ್ಳವನ್ನ ತೆಗೆದು ಆ ಹಳ್ಳಕ್ಕೆ ತಾಮ್ರದ ಸರಳು ಅಥವಾ ತಾಮ್ರದ ಪ್ಲೇಟ್ ಅಥವಾ ಜಿ ಇ ಪೈಪ್ ಅಂತ ಬರುತ್ತೆ. ಆ ಜಿ ಇ ಪೈಪ್ ಅನ್ನ ಆ ಹಳ್ಳಕ್ಕೆ ನೆಟ್ಟು ಅಲ್ಲಿಗೆ ಉಪ್ಪು, ಇದ್ದಿಲು ಮತ್ತೆ ಕೆಮಿಕಲ್ಸ್ ಅನ್ನ ಹಾಕಿ earthing ಅನ್ನ ರೆಡಿ ಮಾಡಲಾಗುತ್ತೆ. ನಂತರ ಈ ಜಿ ಇ ಪೈಪ್ ಅಥವಾ ಈ ಕಾಪರ್ ರಾಡ್ ಇರುತ್ತಲ್ಲ, ಇಲ್ಲಿಂದ ಒಂದು ವೈರನ್ನ ತಗೊಂಡ್ಬಂದು ಈ ಸಾಕೆಟ್ ನ ಈ ಮೇಲಿನ ಈ ಪಾಯಿಂಟ್ಗೆ ಕನೆಕ್ಟ್ ಮಾಡಲಾಗುತ್ತೆ. ಈ ರೀತಿ ಕನೆಕ್ಟ್ ಮಾಡೋದ್ರಿಂದ ಏನು ಉಪಯೋಗ ಅಂತ ನೋಡೋದಾದ್ರೆ ಸ್ನೇಹಿತರೆ, ಇದರಿಂದಾನೇ ನಮಗೆ ಎಲೆಕ್ಟ್ರಿಕಲ್ ಶಾಕ್ ಇಂದ ಪ್ರೊಟೆಕ್ಷನ್ ಸಿಗೋದು. ಹೇಗೆ ಅಂತಂದ್ರೆ ಸ್ನೇಹಿತರೆ, ಉದಾಹರಣೆಗೆ ನಮ್ಮ ಹತ್ರ ಒಂದು ವಾಷಿಂಗ್ ಮಷಿನ್ ಇದೆ ಅಂತ ಅನ್ಕೊಳ್ಳೋಣ. ಸ್ನೇಹಿತರೆ, ಈ ವಾಷಿಂಗ್ ಮಷಿನ್ ಕೆಲಸ ಮಾಡ್ಬೇಕು ಅಂದ್ರೆ ನಾನೇನ್ ಮಾಡ್ಬೇಕಾಗತ್ತೆ, ಇದರ ಪ್ಲಗ್ ಅನ್ನ ನಾನು ಈ ಸಾಕೆಟ್ಗೆ ಪ್ಲಗ್ ಇನ್ ಮಾಡ್ಬೇಕಾಗತ್ತೆ. ಆ ರೀತಿ ಪ್ಲಗ್ ಇನ್ ಮಾಡಿದಾಗ ಏನಾಗುತ್ತೆ, ಆ ಮಷಿನ್ ನ ಪ್ಲಗ್ ನ ಫೇಸ್ ಮತ್ತೆ Neutral ಪಿನ್ಗಳ ಮೂಲಕ ಆ ಮಷಿನ್ಗೆ, ಆ ಮಷಿನ್ ನ ಸರ್ಕ್ಯೂಟ್ಗೆ ಫೇಸ್ Neutral ಸಿಗುತ್ತೆ. ಅದರಿಂದ ಆ ಮಷಿನ್ ಆನ್ ಆಗುತ್ತೆ. ಸ್ನೇಹಿತರೆ, ಈಗ ಈ ಮಷಿನ್ ಆನ್ ಆಗ್ತಾ ಇದೆ, ವರ್ಕ್ ಆಗ್ತಾ ಇದೆ. ಈಗ ಈ ಮಷಿನ್ ಒಳಗಡೆ ಏನಾದರೂ ಫಾಲ್ಟ್ ಆಯ್ತು ಅನ್ಕೊಳ್ಳೋಣ. ಅಂದ್ರೆ ಈ ಫೇಸ್ ಸಪ್ಲೈ ಇರುತ್ತಲ್ಲ, ಈ ಫೇಸ್ ಸಪ್ಲೈ ಎಲ್ಲಾದ್ರೂ ಸ್ವಲ್ಪ ಲೀಕ್ ಆಗಿ ಈ ಮಷಿನ್ನ ಬಾಡಿಗೆ ಲೀಕ್ ಆಯ್ತು ಅಂತ ಅನ್ಕೊಳ್ಳೋಣ. ಹಾಗೇನಾಗುತ್ತೆ, ಈ ಮಷಿನ್ನ ಬಾಡಿಯಲ್ಲೆಲ್ಲ ಕರೆಂಟ್ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಈಗ ಯಾರಾದ್ರೂ ಒಬ್ಬ ವ್ಯಕ್ತಿ ಬಂದು ಭೂಮಿಯ ಸಂಪರ್ಕದಲ್ಲಿದ್ದು ಆ ಮಷಿನ್ನ ಬಾಡಿಯನ್ನ ಟಚ್ ಮಾಡಿದ್ರು ಅನ್ಕೊಳ್ಳೋಣ. ಹಾಗೇನಾಗುತ್ತೆ, ಅವ್ರಿಗೆ ಎಲೆಕ್ಟ್ರಿಕಲ್ ಶಾಕ್ ಅನ್ನೋದು ಹೊಡೆಯುತ್ತೆ, ಅಂದ್ರೆ ಅವ್ರಿಗೆ ಕರೆಂಟ್ ಹೊಡೆಯುತ್ತೆ. ಸ್ನೇಹಿತರೆ, ಇಲ್ಲಿ ಈಗ ಏನಾಗ್ತಿದೆ, ಈ ಮಷಿನ್ನ ಬಾಡಿಯನ್ನ ನಾವು ಮುಟ್ಟಿದಾಗ ನಮಗೆ ಎಲೆಕ್ಟ್ರಿಕಲ್ ಶಾಕ್ ಹೊಡಿತಿದೆ. ಈಗ ನಾನೇನ್ ಮಾಡ್ತೀನಿ, ಒಂದು earthing ಅನ್ನ ಮಾಡಿ ಆ earthing ಪಾಯಿಂಟ್ ಇಂದ ಒಂದು ವೈರನ್ನು ತಗೊಂಡ್ ಬಂದು ಈ ಸಾಕೆಟ್ ನ ಈ ಪಾಯಿಂಟ್ಗೆ ಕನೆಕ್ಟ್ ಮಾಡ್ತೀನಿ. ಈಗ ನಾನು ಮತ್ತೆ ಈ ಮಷಿನ್ನ ಪ್ಲಗ್ ಅನ್ನ ಈ ಸಾಕೆಟ್ಗೆ ಪ್ಲಗ್ ಇನ್ ಮಾಡ್ತೀನಿ. ಈ ರೀತಿ ಪ್ಲಗ್ ಇನ್ ಮಾಡಿದಾಗ ಏನಾಗುತ್ತೆ, ಈ ಮಷಿನ್ಗೆ ಫೇಸ್ Neutral ಸಿಗುತ್ತೆ, ಅದರಿಂದ ಈ ಮಷಿನ್ ಆನ್ ಆಗುತ್ತೆ. ಸ್ನೇಹಿತರೆ, ಇದ್ರ ಜೊತೆ ಈ ಮಷಿನ್ಗೆ earthing ಸೇಫ್ಟಿ ಕೂಡ ಸಿಗುತ್ತೆ. ಹೇಗೆ ಅಂತಂದ್ರೆ, ಈ ಮಷಿನ್ನ ಬಾಡಿಯಿಂದ ಒಂದು ವೈರ್ ಬಂದು ಈ ಮಷಿನ್ನ ಪ್ಲಗ್ನ ಅರ್ತ್ ಪಿನ್ಗೆ ಕನೆಕ್ಟ್ ಆಗಿರುತ್ತೆ. ಅದರಿಂದ ಈ ಮಷಿನ್ನ ಬಾಡಿಗೆ earthing ಅನ್ನೋದು ಸಿಕ್ಬಿಡುತ್ತೆ. ಈಗ ಈ ಮಷೀನು ಮತ್ತೆ ಫಾಲ್ಟ್ ಆಗಿದೆ ಅನ್ಕೊಳ್ಳೋಣ, ಅಂದ್ರೆ ಇದರ ಬಾಡಿಗೆ ಕರೆಂಟು ಲೀಕ್ ಆಗ್ತಿದೆ ಅನ್ಕೊಳ್ಳೋಣ. ಸ್ನೇಹಿತರೆ, ಈ ಟೈಮಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ಬಂದು ಈ ಮಷಿನ್ನ ಬಾಡಿನ ಟಚ್ ಮಾಡ್ತಾರೆ ಅನ್ಕೊಳ್ಳೋಣ. ಈಗ ಅವ್ರಿಗೆ ಎಲೆಕ್ಟ್ರಿಕಲ್ ಶಾಕು ಹೊಡೆಯೋದಿಲ್ಲ. ಏಕೆ ಎಲೆಕ್ಟ್ರಿಕಲ್ ಶಾಕ್ ಹೊಡೆಯೋದಿಲ್ಲ ಅಂತಂದ್ರೆ, ಆ ಮಷಿನ್ನ ಬಾಡಿಯಲ್ಲೆಲ್ಲ ಫ್ಲೋ ಆಗ್ತಾ ಇರುತ್ತಲ್ಲ ಆ ಲೀಕೇಜ್ ಕರೆಂಟು, ಆ ಲೀಕೇಜ್ ಕರೆಂಟ್ ಎಲ್ಲ ಏನಾಗುತ್ತೆ, ಅದು ಅವ್ರ ಬಾಡಿಗೆ ಅಪ್ಲೈ ಆಗೋದಿಲ್ಲ. ಆ ಲೀಕೇಜ್ ಕರೆಂಟ್ ಎಲ್ಲ ಏನಾಗುತ್ತೆ, ಈ earthing ವೈರ್ನ ಮೂಲಕ, ಈ ಬಾಡಿಗೆ ಕನೆಕ್ಟ್ ಆಗಿರೋ ಈ earthing ವೈರ್ನ ಮೂಲಕನೇ ಹೋಗಿ ಗ್ರೌಂಡ್ಗೆ ಹೋಗಿ ಡಿಸ್ಚಾರ್ಜ್ ಆಗುತ್ತೆ. ಅದು ನಮ್ಮ ಬಾಡಿಗೆ ಬರೋದಿಲ್ಲ. ಅದೇನಾಗುತ್ತೆ, earthing ವೈರ್ನ ಮೂಲಕ ಫ್ಲೋ ಆಗುತ್ತೆ. ಸ್ನೇಹಿತರೆ, ಈ ರೀತಿ earthing ಹ್ಯೂಮನ್ಗೆ ಎಲೆಕ್ಟ್ರಿಕಲ್ ಶಾಕ್ ಇಂದ ಸುರಕ್ಷತೆಯನ್ನು ಕೊಡುತ್ತೆ. ಸ್ನೇಹಿತರೆ, ಇದಿಷ್ಟು ಹ್ಯೂಮನ್ ಪ್ರೊಟೆಕ್ಷನ್ earthing ಬಗ್ಗೆ ಆಯ್ತು. ಈಗ ನಾವು ಸಿಸ್ಟಮ್ ಪ್ರೊಟೆಕ್ಷನ್ earthing ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ಸಿಸ್ಟಮ್ ಪ್ರೊಟೆಕ್ಷನ್ earthing ಅಂತಂದ್ರೆ ನಮ್ಮ ಎಲೆಕ್ಟ್ರಿಕಲ್ ಸಿಸ್ಟಮ್ ನಲ್ಲಿರೋ ಎಲೆಕ್ಟ್ರಿಕಲ್ ಡಿವೈಸ್ ಗಳಾಗಿರ್ಬೋದು ಅಥವಾ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸ್ ಗಳಾಗಿರ್ಬೋದು, ಇವುಗಳ ಸುರಕ್ಷತೆಗೋಸ್ಕರ, ಅಂದ್ರೆ transformer, ವಿದ್ಯುತ್ ಉಪಕರಣಗಳು ಇಂತಹವುಗಳ ಸುರಕ್ಷತೆಗೋಸ್ಕರ ಒಂದು earthing ಅನ್ನ ಮಾಡಲಾಗುತ್ತೆ. ಇದನ್ನೇ ಸಿಸ್ಟಮ್ ಪ್ರೊಟೆಕ್ಷನ್ earthing ಅಂತ ಕರೆಯೋದು. ಹಾಗಾದ್ರೆ ಈ earthing ಅನ್ನ ಎಲ್ಲಿ ಮಾಡ್ತಾರೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ನಮಗೆ ಎಲೆಕ್ಟ್ರಿಕಲ್ ಸಪ್ಲೈ ಹೇಗೆ ಸಿಕ್ಕಿರುತ್ತೆ? ವಿದ್ಯುತ್ ಕಂಬದಿಂದ. ವಿದ್ಯುತ್ ಕಂಬಕ್ಕೆ ಹೇಗೆ ಎಲೆಕ್ಟ್ರಿಕಲ್ ಸಪ್ಲೈ ಬಂದಿರುತ್ತೆ? transformer ಇಂದ ಅಲ್ವಾ? ಸ್ನೇಹಿತರೆ, ನಮ್ಮ ಮನೆಗಳ ಹತ್ರ ಇರೋ ಈ transformer ಇರುತ್ತಲ್ಲ, ಈ transformer ಹತ್ರನೇ ಈ ಸಿಸ್ಟಮ್ ಪ್ರೊಟೆಕ್ಷನ್ earthing ಅನ್ನ ಮಾಡಲಾಗುತ್ತೆ. ಅದು ಹೇಗಿರುತ್ತೆ ಅಂತಂದ್ರೆ ಸ್ನೇಹಿತರೆ, ನಮಗೆ ಸಪ್ಲೈ ಸಿಕ್ಕಿರೋ ಈ ಡಿಸ್ಟ್ರಿಬ್ಯೂಷನ್ transformer ಹತ್ರ ಹೋಗಿ ನಾವು ನೋಡಿದಾಗ ಅದರ ಪ್ರೈಮರಿ ಸೈಡ್ ಅಲ್ಲಿ ಮೂರು ಬುಷಿಂಗ್ಸ್ ಇರುತ್ತೆ, ಅದರ ಸೆಕೆಂಡರಿ ಸೈಡ್ ಅಲ್ಲಿ ನಾಲ್ಕು ಬುಷಿಂಗ್ಸ್ ನೋಡಕ್ಕೆ ಸಿಗುತ್ತೆ. ಸ್ನೇಹಿತರೆ, ಇಲ್ಲಿ ಮೂರು ಬುಷಿಂಗ್ ಇದಾವಲ್ಲ, ಈ ಮೂರು ಬುಷಿಂಗ್ ಟರ್ಮಿನಲ್ಗೆ R Y B high voltage eleven K V supply, ಅಂದ್ರೆ ಹನ್ನೊಂದು ಸಾವಿರ ವೋಲ್ಟೇಜ್ ಸಪ್ಲೈ ಬಂದು ಕನೆಕ್ಟ್ ಆಗಿರುತ್ತೆ. ಇದರ ಸೆಕೆಂಡರಿ ಸೈಡ್ ಅಲ್ಲಿ ನಮಗೆ ನಾನೂರ ಹದಿನೈದು ಲೈನ್ ವೋಲ್ಟೇಜ್, ಇನ್ನೂರ ಮೂವತ್ತು ಫೇಸ್ ವೋಲ್ಟೇಜ್ ಸಿಗ್ತಾ ಇರುತ್ತೆ. ಇನ್ನು ಈ transformer ನ ಸೆಕೆಂಡರಿ ಸೈಡ್ ಅಲ್ಲಿ ನೋಡಿದಾಗ ಇಲ್ಲಿ ನಾಲ್ಕು ಬುಷಿಂಗ್ ಟರ್ಮಿನಲ್ಸ್ ಇರುತ್ತೆ. ಈ ನಾಲ್ಕು ಬುಷಿಂಗ್ ಅಲ್ಲಿ ಮೂರು ಬುಷಿಂಗ್ ಇಂದ ನಮಗೆ R Y B three phase supply ಸಿಗುತ್ತೆ. ಇಲ್ಲಿ ಇನ್ನೊಂದು ಬುಷಿಂಗ್ ಇದೆಯಲ್ಲ, ಈ ಬುಷಿಂಗ್ ಇಂದ ಏನಾಗುತ್ತೆ, ನಮಗೆ Neutral ಅನ್ನೋದು ಕೂಡ ಸಿಗುತ್ತೆ ಸ್ನೇಹಿತರೆ. ಅಂದ್ರೆ ಏನರ್ಥ, ನಮಗೆ Neutral ಅನ್ನೋದು ಯಾವ ಪವರ್ ಪ್ಲಾಂಟ್ ಇಂದ ನಮಗೆ ಡೈರೆಕ್ಟ್ ಆಗಿ ಸಿಗ್ತಾ ಇಲ್ಲ, ಅದೇನಾಗ್ತಾ ಇದೆ ನಮಗೆ ಈ transformer ಇಂದಾನೆ ಸಿಗ್ತಾ ಇದೆ. ಈ transformer ನಲ್ಲೇನೆ ಅದು ಕ್ರಿಯೇಟ್ ಆಗ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಹಾಗಾದ್ರೆ transformer ನಲ್ಲಿ Neutral ಹೇಗೆ ಕ್ರಿಯೇಟ್ ಆಗುತ್ತೆ ಅಂತ ನಾವು ಈಗ ನೋಡೋಣ. ಸ್ನೇಹಿತರೆ, ಈ ತ್ರೀ ಫೇಸ್ transformer ನ ಒಳಗಡೆ ನೋಡಿದಾಗ ಇಲ್ಲಿ ಎರಡು ರೀತಿ ವೈಂಡಿಂಗ್ಸ್ ಇರುತ್ತೆ, ಒಂದು ಪ್ರೈಮರಿ ವೈಂಡಿಂಗ್ ಮತ್ತೊಂದು ಸೆಕೆಂಡರಿ ವೈಂಡಿಂಗ್ ಅಂತ. ಸ್ನೇಹಿತರೆ, ಈ transformer ನ ಪ್ರೈಮರಿ ಸೈಡ್ ಇರುತ್ತಲ್ಲ, ಇಲ್ಲಿ ಆರ್ ವೈ ಬಿ ಮೂರು ವೈಂಡಿಂಗ್ಸ್ ಇರುತ್ತೆ. ಈ ಮೂರು ವೈಂಡಿಂಗ್ಸ್ ಒಂದಕ್ಕೊಂದು ಈ ರೀತಿ ಕನೆಕ್ಟ್ ಆಗಿರುತ್ತೆ. ಇದನ್ನ ಡೆಲ್ಟಾ ಕನೆಕ್ಷನ್ ಅಂತ ಕರಿತೀವಿ. ಈ ಡೆಲ್ಟಾ ಕನೆಕ್ಟೆಡ್ ಆಗಿರೋ ಈ ಸೈಡ್ಗೆ R Y B eleven K V high voltage supply ಬಂದು ಕನೆಕ್ಟ್ ಆಗಿರುತ್ತೆ. ಇನ್ನು ಇದರ ಸೆಕೆಂಡರಿ ವೈಂಡಿಂಗ್ ಅಲ್ಲಿ ನೋಡಿದಾಗ ಮೂರು ಎಲ್ ವಿ ವೈಂಡಿಂಗ್ಸ್ ಇರುತ್ತೆ, ಆರ್ ವೈ ಬಿ ಅಂತ. ಸ್ನೇಹಿತರೆ, ಈ ಮೂರು ವೈಂಡಿಂಗ್ಸ್ಗೆ ಎರಡೆರಡು ತುದಿಗಳಿರುತ್ತೆ. ಈ ಮೂರು ವೈಂಡಿಂಗ್ಸ್ ನ ಒಂದೊಂದು ತುದಿಯಿಂದ ನಮಗೆ ಒಂದೊಂದು ಫೇಸ್ ಸಿಗುತ್ತೆ, ಆರ್ ವೈ ಬಿ ಅಂತ. ಇನ್ನು ಈ ಮೂರು ವೈಂಡಿಂಗ್ ನಲ್ಲಿ ಒಂದೊಂದು ತುದಿ ಬ್ಯಾಲೆನ್ಸ್ ಇರುತ್ತಲ್ಲ, ಈ ಮೂರು ವೈಂಡಿಂಗ್ ನ ಈ ಮೂರು ತುದಿಗಳನ್ನ ಏನ್ ಮಾಡಲಾಗುತ್ತೆ, ಒಂದಕ್ಕೊಂದನ್ನ ಈ ರೀತಿ ಶಾರ್ಟ್ ಮಾಡಲಾಗುತ್ತೆ. ಈ ರೀತಿ ಶಾರ್ಟ್ ಮಾಡಿದೀವಲ್ಲ, ಇದನ್ನೇನಂತ ಕರೀತಾರೆ, ಇದನ್ನ ಸ್ಟಾರ್ ಕನೆಕ್ಷನ್ ಅಂತ ಕರೀತಾರೆ. ಈ ರೀತಿ ಶಾರ್ಟ್ ಮಾಡಿರೋ ಈ ಸ್ಟಾರ್ ಕನೆಕ್ಷನ್ ಇಂದಾನೆ, ಈ ಸ್ಟಾರ್ ಪಾಯಿಂಟ್ ಇಂದಾನೆ ಏನಾಗುತ್ತೆ, ನಮ್ಗೆ Neutral ಅನ್ನೋದು ಸಿಕ್ಕೋದು. ಇಲ್ಲಿಂದಾನೆ ನಮ್ಗೆ Neutral ಅನ್ನೋದು ಸಿಗುತ್ತೆ. ಸ್ನೇಹಿತರೆ, ಈ ರೀತಿ ಸ್ಟಾರ್ ಪಾಯಿಂಟ್ ಇಂದ ನಮ್ಗೆ ಈ Neutral ಸಿಕ್ತಲ್ಲ, ಈ Neutral ನ ವೋಲ್ಟೇಜ್ ಯಾವಾಗಲೂ ಝೀರೋ ಆಗಿರ್ಬೇಕಾಗುತ್ತೆ. ಇದರಲ್ಲಿ ಯಾವುದೇ ರೀತಿ ವೋಲ್ಟೇಜ್ ಅನ್ನೋದು ಬರಬಾರ್ದು. ಸ್ನೇಹಿತರೆ, ಇದೇ ಉದ್ದೇಶಕ್ಕೋಸ್ಕರ ಈ ರೀತಿ ಸ್ಟಾರ್ ಪಾಯಿಂಟ್ ಇಂದ ನಮ್ಗೆ ಈ Neutral ಸಿಕ್ತಲ್ಲ, ಈ Neutral ಅನ್ನ ಸ್ಟ್ರಾಂಗ್ ಮಾಡೋದಕ್ಕೆ, ಅಂದ್ರೆ ಈ Neutral ಪಾಯಿಂಟ್ ನ ವೋಲ್ಟೇಜ್ ಯಾವಾಗಲೂ ಝೀರೋನೇ ಇರಬೇಕು. ಇದಕ್ಕೆ ಯಾವುದೇ ರೀತಿ ಲೋಡ್ ಅನ್ನ ನಾವು ಕನೆಕ್ಟ್ ಮಾಡಿದಾಗಲೂ ಕೂಡ ಆ Neutral ಅಲ್ಲಿ ಯಾವುದೇ ರೀತಿ ವೋಲ್ಟೇಜ್ ಅನ್ನೋದು ಬರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ, ಅಂದ್ರೆ Neutral ನ ವೋಲ್ಟೇಜ್ ನ ಪೊಟೆನ್ಶಿಯಲ್ ಅನ್ನ ಯಾವಾಗಲೂ ಝೀರೋ ಮೇಂಟೈನ್ ಮಾಡೋದಕ್ಕೋಸ್ಕರ, ಝೀರೋ ಇಡೋದಕ್ಕೋಸ್ಕರ ಈ transformer ಹತ್ರ ಏನ್ ಮಾಡ್ತಾರೆ, ಈ Neutral ಪಾಯಿಂಟ್ ಅನ್ನ ಅರ್ತ್ ಮಾಡ್ಬಿಡ್ತಾರೆ. ಅಂದ್ರೆ transformer ಹತ್ರ ಒಂದು earthing ಅನ್ನ ಮಾಡಿ ಆ Neutral ಪಾಯಿಂಟ್ ಅನ್ನ earthing ಗೆ ಕನೆಕ್ಟ್ ಮಾಡ್ಬಿಡ್ತಾರೆ. ಇದನ್ನ grounding ಅಂತ ಕರೆಯಲಾಗುತ್ತೆ. ಹಾಗಾದ್ರೆ ಈ Neutral ಪಾಯಿಂಟ್ ಅನ್ನ ನಾವು ಗ್ರೌಂಡ್ ಮಾಡದೇ ಇದ್ರೆ ಏನಾಗುತ್ತೆ ಅಂತಂದ್ರೆ, ಇದ್ರೆ transformer ಹತ್ರ ಈ Neutral ಪಾಯಿಂಟ್ ಅನ್ನ ನಾವೇನಾದ್ರೂ ಗ್ರೌಂಡ್ ಮಾಡದೇ ಇದ್ರೆ ನಮ್ಮ ಎಲೆಕ್ಟ್ರಿಕಲ್ ಸಿಸ್ಟಮ್ ಏನಿದೆ, ಸಪ್ಲೈ ಸಿಸ್ಟಮ್ ಏನಿದೆ, ಆ ಸಿಸ್ಟಮ್ ಅಲ್ಲಿ ಫಾಲ್ಟ್ಗಳು ಅನ್ನೋದು ಹೆಚ್ಚಾಗ್ಬಿಡುತ್ತೆ. ಅಂದ್ರೆ ಈ Neutral ಪಾಯಿಂಟ್ ಇರುತ್ತಲ್ಲ, ಈ Neutral ಪಾಯಿಂಟ್ ಅಲ್ಲೂ ಕೂಡ ಒಂದಷ್ಟು ವೋಲ್ಟೇಜ್ ಅನ್ನೋದು ಬರಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಯಾವಾಗ ಆ ರೀತಿ ಆಗುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಈ ರೀತಿ ಆಗೋದು ಮುಖ್ಯವಾಗಿ ಅನ್ಬ್ಯಾಲೆನ್ಸಿಂಗ್ ಲೋಡ್ ಕಂಡೀಷನ್ ಕ್ರಿಯೇಟ್ ಆದಾಗ. ಏನಿದು ಅನ್ಬ್ಯಾಲೆನ್ಸಿಂಗ್ ಲೋಡ್ ಅಂತಂದ್ರೆ ಸ್ನೇಹಿತರೆ, ಎರಡು ರೀತಿ ಲೋಡ್ ಇರುತ್ತೆ, ಒಂದು ಬ್ಯಾಲೆನ್ಸಿಂಗ್ ಲೋಡ್, ಇನ್ನೊಂದು ಅನ್ಬ್ಯಾಲೆನ್ಸಿಂಗ್ ಲೋಡ್ ಅಂತ. ಇಲ್ಲಿ ಬ್ಯಾಲೆನ್ಸಿಂಗ್ ಲೋಡ್ ಅಂತಂದ್ರೆ ಸ್ನೇಹಿತರೆ, ನಮ್ಮ ಈ transformer ಇರುತ್ತಲ್ಲ, ಈ transformer ಇಂದ ಏನಾಗಿರುತ್ತೆ, ನಮಗೆ ಆರ್ ವೈ ಬಿ ಮೂರು ಫೇಸ್ ಮತ್ತೆ ಒಂದು Neutral ಸಿಕ್ಕಿರುತ್ತೆ. ಇದನ್ನ ನಾವೇನ್ ಮಾಡ್ತೀವಿ, ಒಂದೊಂದು ಏರಿಯಾಗೆ ಒಂದೊಂದು ಫೇಸ್ ಅನ್ನ ಡಿವೈಡ್ ಮಾಡಿ ನ್ಯೂಟ್ರಲ್ ನ ಜೊತೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅಂದ್ರೆ ರೆಡ್ ಫೇಸ್ ನ್ಯೂಟ್ರಲ್ ನ ಜೊತೆ ಒಂದು ಐದು ಮನೆಗೆ, ಯೆಲ್ಲೋ ಫೇಸ್ ನ್ಯೂಟ್ರಲ್ ನ ಜೊತೆ ಒಂದು ಐದು ಮನೆಗೆ, ಬ್ಲೂ ಫೇಸ್ ಮತ್ತೆ ನ್ಯೂಟ್ರಲ್ ನ ಜೊತೆ ಒಂದು ಐದು ಮನೆಗೆ ನಾವೇನ್ ಮಾಡ್ತೀವಿ, ಸಪ್ಲೈನ ಹಂಚುತ್ತೀವಿ. ಸ್ನೇಹಿತರೆ, ಉದಾಹರಣೆಗೆ ಒಂದು ಮೂರು ಮನೆಗಳಿವೆ ಅಂತ ಅನ್ಕೊಳ್ಳಿ. ಈ ಮೂರು ಮನೆಗೆ ನಾವು transformer ನಿಂದ ರೆಡ್ ಫೇಸ್ ಮತ್ತೆ ನ್ಯೂಟ್ರಲ್ ಜೊತೆ ಒಂದು ಮನೆಗೆ, ಯೆಲ್ಲೋ ಫೇಸ್ ನ್ಯೂಟ್ರಲ್ ನ ಜೊತೆ ಒಂದು ಮನೆಗೆ, ಬ್ಲೂ ಫೇಸ್ ಮತ್ತೆ ನ್ಯೂಟ್ರಲ್ ನ ಜೊತೆ ಒಂದು ಮನೆಗೆ ನಾವು ಸಪ್ಲೈನ ಕೊಟ್ಟಿದೀವಿ ಅಂತ ಅನ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿ ಏನಾಗಿದೆ, ಮೂರು ಮನೆಗೂ ಬೇರೆ ಬೇರೆ ಫೇಸ್ ಹೋಗಿದೆ. ಆದ್ರೆ ನ್ಯೂಟ್ರಲ್ ಮಾತ್ರ ಏನಾಗಿದೆ, ಮೂರು ಮನೆಗೂ ಒಂದೇ ನ್ಯೂಟ್ರಲ್ ಕಾಮನ್ ಆಗಿ ಹೋಗಿದೆ. ಸ್ನೇಹಿತರೆ, ಇಲ್ಲಿ ಬ್ಯಾಲೆನ್ಸಿಂಗ್ ಲೋಡ್ ಅಂತಂದ್ರೆ ನಾವ್ ಈ ರೀತಿ ಆರ್ ವೈ ಬಿ ಮೂರು ಫೇಸ್ ಅನ್ನ ಏನು ನಾವು ಸಪ್ಲೈ ಆಗಿ ಕೊಟ್ಟಿದೀವಿ, ಈ ಮೂರು ಫೇಸ್ ಇರುತ್ತಲ್ಲ, ಈ ಮೂರು ಫೇಸ್ ನಲ್ಲೂ ಕೂಡ ಒಂದೇ ಪ್ರಮಾಣದ ಕರೆಂಟ್ ಅನ್ನೋದು ಫ್ಲೋ ಆಗ್ತಾ ಇರ್ಬೇಕಾಗತ್ತೆ. ಅಂದ್ರೆ ಈ ಮೂರು ಫೇಸ್ಗೂ ಒಂದೇ ಪ್ರಮಾಣದ ಈಕ್ವಲ್ ಲೋಡ್ ಅನ್ನೋದು ಕನೆಕ್ಟ್ ಆಗಿರ್ಬೇಕಾಗುತ್ತೆ. ಇದನ್ನೇ ನಾವು ಬ್ಯಾಲೆನ್ಸಿಂಗ್ ಲೋಡ್ ಅಂತ ಕರೆಯೋದು. ಅಂದ್ರೆ ನಾವ್ ಈ ರೀತಿ ಸಪ್ಲೈನ ಏನ್ ಕೊಟ್ಟಿದೀವಿ, ಈ ಸಪ್ಲೈ ಕೊಟ್ಟಿರೋ ಈ ಮನೆಗೆ ಒಂದಷ್ಟು ಲೋಡ್ ಅನ್ನೋದು ಇರುತ್ತೆ. ಲೋಡ್ ಅಂತಂದ್ರೆ ವಿದ್ಯುತ್ ಉಪಕರಣಗಳು. ಈ ವಿದ್ಯುತ್ ಉಪಕರಣಗಳೆಲ್ಲ ಆ ಮನೆಯಲ್ಲಿರೋರು ಬಳಸಿದಾಗ ಆ ವಿದ್ಯುತ್ ಉಪಕರಣಗಳು ಅವುಗಳ ಸಾಮರ್ಥ್ಯಕ್ಕೆ ತಕ್ಕಂತೆ ಒಂದಷ್ಟು ಪ್ರಮಾಣದ ಕರೆಂಟ್ ಅನ್ನು ಅವು ಬಳಸ್ಕೊಳ್ಳುತ್ತೆ. ಅಂದ್ರೆ one ampere, two ampere, five ampere, ten ampere ಈ ರೀತಿ ಕರೆಂಟ್ ಅನ್ನ ಬಳಸ್ಕೊಳ್ಳುತ್ತೆ. ಇದೇ ರೀತಿ ಎಲ್ಲಾ ಉಪಕರಣಗಳನ್ನ ನಾವು ಒಂದೇ ಟೈಮಲ್ಲಿ ಆನ್ ಮಾಡಿದಾಗ ಈ ಎಲ್ಲಾ ಉಪಕರಣಗಳು ಸೇರಿ ಎಷ್ಟು ಪ್ರಮಾಣದ ಕರೆಂಟ್ ಅನ್ನ ಬಳಸ್ಕೊಳ್ತಾ ಇವೆ, ಈ ಮನೆಯಲ್ಲಿ ಎಷ್ಟು ಪ್ರಮಾಣದ ಕರೆಂಟ್ ಅನ್ನೋದು ಫ್ಲೋ ಆಗ್ತಾ ಇದೆ ಅನ್ನೋದು ಈ ಮನೆಯ ಲೋಡ್ ಆಗಿರುತ್ತೆ. ಸ್ನೇಹಿತರೆ, ಇದೇ ರೀತಿ ಈ ಮೂರು ಮನೆಗಳಲ್ಲೂ ಒಂದೇ ರೀತಿ ಲೋಡ್ ಇದೆ. ಅವುಗಳನ್ನ ಅವರು ಒಟ್ಟಿಗೆನೆ ಆಫ್ ಮಾಡ್ತಾರೆ, ಒಟ್ಟಿಗೆನೆ ಆನ್ ಮಾಡ್ತಾರೆ. ಅಂದ್ರೆ ಈ ಮೂರು ಮನೆಯವರು twenty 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 ampere current ಅನ್ನ ಬಳಸ್ತಾ ಇದ್ದಾರೆ ಅಂತ ಅನ್ಕೊಳ್ಳೋಣ. ಅಂದ್ರೆ ಇಲ್ಲಿರೋ ಮೂರು ಮನೆಯವರು ಒಂದೇ ಪ್ರಮಾಣದ ಕರೆಂಟ್ ಅನ್ನ ಬಳಸ್ಕೊಳ್ತಾ ಇದ್ದಾರೆ. ಇದರಿಂದ ಏನಾಗುತ್ತೆ, ರೆಡ್ ಫೇಸ್ ನಲ್ಲೂ ಟ್ವೆಂಟಿ ಆಂಪಿಯರ್ ಕರೆಂಟ್ ಫ್ಲೋ ಆಗ್ತಾ ಇರುತ್ತೆ, ಯೆಲ್ಲೋ ಫೇಸ್ ನಲ್ಲೂ ಟ್ವೆಂಟಿ ಆಂಪಿಯರ್ ಕರೆಂಟ್ ಫ್ಲೋ ಆಗ್ತಾ ಇರುತ್ತೆ, ಮತ್ತೆ ಬ್ಲೂ ಫೇಸ್ ನಲ್ಲೂ ಕೂಡ ಟ್ವೆಂಟಿ ಆಂಪಿಯರ್ ಕರೆಂಟ್ ಫ್ಲೋ ಆಗ್ತಾ ಇರುತ್ತೆ. ಸ್ನೇಹಿತರೆ, ಇದನ್ನೇ ಬ್ಯಾಲೆನ್ಸಿಂಗ್ ಲೋಡ್ ಅಂತ ಅನ್ನೋದು. ಅಂದ್ರೆ ಮೂರು ಫೇಸ್ ನಲ್ಲೂ ಈಕ್ವಲ್ ಆಗಿ ಲೋಡ್ ಅನ್ನೋದು ಕನೆಕ್ಟ್ ಆಗಿರ್ಬೇಕು, ಕರೆಂಟ್ ಫ್ಲೋ ಆಗ್ತಾ ಇರಬೇಕು. ಸ್ನೇಹಿತರೆ, ಈ ರೀತಿ ಬ್ಯಾಲೆನ್ಸಿಂಗ್ ಲೋಡ್ ಕಂಡೀಷನ್ ಇದ್ದಾಗ ನಾವು ನ್ಯೂಟ್ರಲ್ ಅನ್ನ grounding ಮಾಡದೇ ಇದ್ರು ಆ ನ್ಯೂಟ್ರಲ್ ಅಲ್ಲಿ ವೋಲ್ಟೇಜ್ ಅಥವಾ ಆಂಪಿಯರ್ ಅನ್ನ ನಾವು ಚೆಕ್ ಮಾಡಿದಾಗ ಅದರ ಫೇಸ್ ರೆಡಿಷನ್ ಅನ್ನ ಮಾಡಿದಾಗ ಅಲ್ಲೇನಾಗುತ್ತೆ, ನಮಗೆ ಝೀರೋ ವೋಲ್ಟ್ ಅಥವಾ ಝೀರೋ ಆಂಪಿಯರ್ ತೋರಿಸುತ್ತೆ. ಅಂದ್ರೆ ನ್ಯೂಟ್ರಲ್ ಅಲ್ಲಿ ಯಾವ್ದೇ ರೀತಿ ವೋಲ್ಟೇಜ್ ಅಥವಾ ಆಂಪಿಯರ್ ನಮಗೆ ನೋಡೋಕೆ ಸಿಗೋದಿಲ್ಲ. ಸ್ನೇಹಿತರೆ, ಈ ರೀತಿ ನ್ಯೂಟ್ರಲ್ ನ ವೋಲ್ಟೇಜ್ ಝೀರೋ ಮೇಂಟೈನ್ ಆಗಿರೋದು ಈ ರೀತಿ ಬ್ಯಾಲೆನ್ಸಿಂಗ್ ಲೋಡ್ ಕಂಡೀಷನ್ ಇದ್ದಾಗ ಮಾತ್ರ. ಅದೇ ಅನ್ಬ್ಯಾಲೆನ್ಸಿಂಗ್ ಲೋಡ್ ಕಂಡೀಷನ್ ಕ್ರಿಯೇಟ್ ಆಯ್ತು ಅನ್ಕೊಳ್ಳಿ. ಅನ್ಬ್ಯಾಲೆನ್ಸಿಂಗ್ ಲೋಡ್ ಅಂತಂದ್ರೆ ಸ್ನೇಹಿತರೆ, ನಾವು ಈಗ ಏನ್ ತಿಳ್ಕೊಂಡ್ವಿ, ಈ ಮೂರು ಮನೆಗಳಲ್ಲೂ ಒಂದೇ ರೀತಿ ಕರೆಂಟ್ ಕನ್ಸ್ಯೂಮ್ ಮಾಡೋ ಎಕ್ವಿಪ್ಮೆಂಟ್ಸ್ ಗಳಿರುತ್ತೆ, ಅವುಗಳನ್ನ ಅವರು ಒಂದೇ ಟೈಮಲ್ಲಿ ಆನ್ ಮಾಡ್ತಾರೆ, ಒಂದೇ ಟೈಮಲ್ಲಿ ಆಫ್ ಮಾಡ್ತಾರೆ. ಅಂದ್ರೆ ಈ ಮೂರು ಮನೆಯ ಲೋಡು ಈಕ್ವಲ್ ಆಗಿರುತ್ತೆ ಅಂತ ನಾವು ಈಗ ನೋಡಿದ್ವಿ ಅಲ್ವಾ. ಆದ್ರೆ ಈ ರೀತಿ ಈ ಮೂರು ಮನೆಗಳ ಲೋಡು ಒಂದೇ ಟೈಮ್ ನಲ್ಲಿ ಈಕ್ವಲ್ ಆಗಿರೋದಕ್ಕೆ ಅಷ್ಟಾಗಿ ಸಾಧ್ಯ ಆಗೋದಿಲ್ಲ. ಅಂದ್ರೆ ಒಬ್ಬರ ಮನೆಯಲ್ಲಿ ಲೈಟ್, ಟಿವಿ, ಫ್ಯಾನ್ ಮಾತ್ರ ಇರುತ್ತೆ, ಇನ್ನೊಬ್ಬರ ಮನೆಯಲ್ಲಿ light, TV, fan, fridge, A C ಇರುತ್ತೆ, ಇನ್ನೊಬ್ಬರ ಮನೆಯಲ್ಲಿ light, TV, fan, A C, geyser, motor, washing machines ಅಂತ ಈ ರೀತಿ ತುಂಬಾನೇ ಲೋಡ್ ಇರುತ್ತೆ. ಮತ್ತೆ ಆ ಲೋಡ್ ಅನ್ನ ಅವರು ಅವರ ಅಗತ್ಯಕ್ಕೆ ತಕ್ಕಂತೆ ಅವ್ರಿಗೆ ಅಗತ್ಯವಾದ ಟೈಮ್ ಅಲ್ಲಿ ಅದನ್ನ ಬಳಸ್ತಿರ್ತಾರೆ. ಅಂದ್ರೆ ಒಬ್ಬೊಬ್ಬರ ಮನೆಯ ಲೋಡು ಒಂದೊಂದು ರೀತಿ ಇರುತ್ತೆ. ಅದರಿಂದ ಒಬ್ರು ಟೆನ್ ಆಂಪಿಯರ್ ಕರೆಂಟ್ ಅನ್ನ ಬಳಸ್ತಿರ್ತಾರೆ, ಒಬ್ರು ಟ್ವೆಂಟಿ ಆಂಪಿಯರ್ ಕರೆಂಟ್ ಅನ್ನ ಬಳಸ್ತಿರ್ತಾರೆ, ಇನ್ನೊಬ್ರು ತರ್ಟಿ ಆಂಪಿಯರ್ ಕರೆಂಟ್ ಅನ್ನ ಬಳಸ್ತಾ ಇರ್ತಾರೆ. ಅಂದ್ರೆ ಒಂದೊಂದು ಮನೆಯ ಲೋಡು ಒಂದೊಂದು ರೀತಿ ಇರುತ್ತೆ. ಈ ರೀತಿ ಆದಾಗ ಏನಾಗುತ್ತೆ, ರೆಡ್ ಫೇಸ್ ನಲ್ಲಿ ಟೆನ್ ಆಂಪಿಯರ್ ಕರೆಂಟ್ ಫ್ಲೋ ಆಗ್ತಾ ಇರುತ್ತೆ, ಯೆಲ್ಲೋ ಫೇಸ್ ನಲ್ಲಿ ಟ್ವೆಂಟಿ ಆಂಪಿಯರ್ ಕರೆಂಟ್ ಫ್ಲೋ ಆಗ್ತಾ ಇರುತ್ತೆ, ಬ್ಲೂ ಫೇಸ್ ಅಲ್ಲಿ ತರ್ಟಿ ಆಂಪಿಯರ್ ಕರೆಂಟ್ ಫ್ಲೋ ಆಗ್ತಾ ಇರುತ್ತೆ. ಸ್ನೇಹಿತರೆ, ಇದನ್ನೇ ಅನ್ಬ್ಯಾಲೆನ್ಸಿಂಗ್ ಲೋಡ್ ಕಂಡೀಷನ್ ಅಂತ ಕರೆಯೋದು. ಸ್ನೇಹಿತರೆ, ಈ ರೀತಿ ಅನ್ಬ್ಯಾಲೆನ್ಸಿಂಗ್ ಲೋಡ್ ಕಂಡೀಷನ್ ಇದ್ದಾಗ ನಾವು Neutral ಅನ್ನ grounding ಮಾಡದೇ ಇದ್ದು ಆ Neutral ಅಲ್ಲಿ ನಾವು ವೋಲ್ಟೇಜ್ ಅಥವಾ ಆಂಪಿಯರ್ ಅನ್ನ ನಾವು ಚೆಕ್ ಮಾಡಿದಾಗ, ಕ್ಯಾಲ್ಕುಲೇಷನ್ ಅನ್ನ ಮಾಡಿದಾಗ ಈಗ ಮೊದಲಿನ ರೀತಿ ಇಲ್ಲಿ ಝೀರೋ ವೋಲ್ಟೇಜ್ ಅಥವಾ ಆಂಪಿಯರ್ ಇಲ್ಲಿ ಇರೋದಿಲ್ಲ. ಈಗ ಏನಾಗುತ್ತೆ, ಈ Neutral ಅಲ್ಲೂ ಕೂಡ ಒಂದಷ್ಟು ವೋಲ್ಟೇಜ್ ಮತ್ತೆ ಆಂಪಿಯರ್ ನಮಗೆ ನೋಡೋಕೆ ಸಿಗುತ್ತೆ. ಅಂದ್ರೆ Neutral ಅಲ್ಲೂ ಕೂಡ ಒಂದು twenty volt, thirty volt, fifty volt ಈ ರೀತಿ ವೋಲ್ಟೇಜ್ ಅನ್ನೋದು ಬರಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸ್ನೇಹಿತರೆ, ಇದನ್ನೇ ಫ್ಲೋಟಿಂಗ್ Neutral ಕಂಡೀಷನ್ ಅಂತ ಕರೆಯೋದು. ಅಂದ್ರೆ ತ್ರೀ ಫೇಸ್ ನ ಅನ್ಬ್ಯಾಲೆನ್ಸಿಂಗ್ ಲೋಡ್ ಕಂಡೀಷನ್ ಅಲ್ಲಿ Neutral ನ ಪೊಟೆನ್ಶಿಯಲ್ ನ ವ್ಯಾಲ್ಯೂ ಏನಿರುತ್ತೆ ಅದೇನಾಗ್ಬಿಡುತ್ತೆ, ಚೇಂಜ್ ಆಗ್ಬಿಡುತ್ತೆ. ಇದನ್ನೇ ಫ್ಲೋಟಿಂಗ್ Neutral ಕಂಡೀಷನ್ ಅಂತ ಕರೆಯೋದು. ಈ ರೀತಿ Neutral ಅನ್ನ grounding ಮಾಡದೆ ಇದು ಈ ರೀತಿ ಫ್ಲೋಟಿಂಗ್ Neutral ಕಂಡೀಷನ್ ಏನಾದರೂ ಕ್ರಿಯೇಟ್ ಆಗ್ಬಿಟ್ರೆ ನಮ್ಮ ಎಲೆಕ್ಟ್ರಿಕಲ್ ಸಪ್ಲೈ ಸಿಸ್ಟಮ್ ಏನಿದೆ ಅಲ್ಲಿ ಫಾಲ್ಟ್ಸ್ ಹೆಚ್ಚಾಗ್ಬಿಡುತ್ತೆ. ಹೇಗೆ ಅಂತಂದ್ರೆ ಸ್ನೇಹಿತರೆ, ಈ ರೀತಿ ತ್ರೀ ಫೇಸ್ ನಲ್ಲಿ ಅನ್ಬ್ಯಾಲೆನ್ಸಿಂಗ್ ಲೋಡ್ ಕಂಡೀಷನ್ ಇರೋದ್ರಿಂದ ಏನಾಗುತ್ತೆ, ಈ ಮೂರು ಫೇಸ್ ನಲ್ಲೂ ಕೂಡ ನಮಗೆ ಅನ್ಬ್ಯಾಲೆನ್ಸಿಂಗ್ ವೋಲ್ಟೇಜ್ ಅನ್ನೋದು ನೋಡಕ್ಕೆ ಸಿಗುತ್ತೆ. ಅಂದ್ರೆ ನಾವು ಸಾಮಾನ್ಯವಾಗಿ ಫೇಸ್ ಮತ್ತೆ Neutral ನ ನಡುವೆ ವೋಲ್ಟೇಜ್ ಅನ್ನ ನಾವು ಚೆಕ್ ಮಾಡಿದಾಗ ಅಲ್ಲೇನಾಗುತ್ತೆ, ನಮಗೆ ಇನ್ನೂರ ಮೂವತ್ತು ಇನ್ನೂರ ನಲವತ್ತರ ಹತ್ರ ವೋಲ್ಟೇಜ್ ನಮಗೆ ಸಿಗ್ತಾ ಇರುತ್ತೆ. ಆದ್ರೆ ಈ ರೀತಿ ಅನ್ಬ್ಯಾಲೆನ್ಸಿಂಗ್ ಲೋಡ್ ಕಂಡೀಷನ್ ಅಲ್ಲಿ ಒಂದೊಂದು ಫೇಸ್ ನಲ್ಲೂ ಕೂಡ ಒಂದೊಂದು ರೀತಿ ವೋಲ್ಟೇಜ್ ನಮಗೆ ನೋಡಕ್ಕೆ ಸಿಗುತ್ತೆ. ಅಂದ್ರೆ ರೆಡ್ ಫೇಸ್ ನಲ್ಲಿ ಒಂದು ಇನ್ನೂರ ನಲವತ್ತು ವೋಲ್ಟೇಜ್ ತೋರಿಸ್ತಾ ಇರುತ್ತೆ, ಯೆಲ್ಲೋ ಫೇಸ್ ನಲ್ಲಿ ಒಂದು ಇನ್ನೂರ ಇಪ್ಪತ್ತು ವೋಲ್ಟೇಜ್ ತೋರಿಸ್ತಾ ಇರುತ್ತೆ, ಬ್ಲೂ ಫೇಸ್ ನಲ್ಲಿ ನೂರ ಎಂಬತ್ತು ವೋಲ್ಟೇಜ್ ತೋರಿಸ್ತಾ ಇರುತ್ತೆ. ಅಂದ್ರೆ ಒಂದೊಂದು ಫೇಸ್ ನಲ್ಲಿ ಒಂದೊಂದು ರೀತಿ ವೋಲ್ಟೇಜ್ ತೋರಿಸ್ತಾ ಇರುತ್ತೆ. ಅಥವಾ ಯಾವ್ದಾದ್ರು ಒಂದು ಫೇಸ್ ನಲ್ಲಿ ಲೋಡ್ ಇನ್ಕ್ರೀಸ್ ಆಗ್ಬಿಟ್ರೆ ಆ ಫೇಸ್ ನಲ್ಲಿ ವೋಲ್ಟೇಜ್ ಕಡಿಮೆ ಆಗಿ ಉಳಿದ ಎರಡು ಫೇಸ್ ನಲ್ಲಿ ವೋಲ್ಟೇಜ್ ಹೆಚ್ಚಾಗ್ಬಿಡುತ್ತೆ. ಈ ರೀತಿ ವೋಲ್ಟೇಜ್ ಫ್ಲಕ್ಚುಯೇಷನ್ ಪ್ರಾಬ್ಲಮ್ ಬರುತ್ತೆ. ಈ ರೀತಿ ಹೈ ವೋಲ್ಟೇಜ್ ಅಥವಾ ಲೋ ವೋಲ್ಟೇಜ್ ಏನಾದ್ರೂ ನಮ್ಮ ಈ ಸಪ್ಲೈ ಸಿಸ್ಟಮ್ಗೆ ಹೋದ್ರೆ ಅಲ್ಲಿ ಕನೆಕ್ಟ್ ಆಗಿರ್ತಾವಲ್ಲ ವಿದ್ಯುತ್ ಉಪಕರಣಗಳು, ಅವು ಒಂದು ಕಡಿಮೆ ವೋಲ್ಟೇಜ್ ಇಂದ ಕೆಲಸ ಮಾಡ್ತಿರೋದಿಲ್ಲ, ಇನ್ನೊಂದು ಹೈ ವೋಲ್ಟೇಜ್ ಇಂದ ಅವು ಕೆಟ್ಟೋಗುತ್ತೆ ಅಥವಾ ಸುಟ್ಟೋಗುತ್ತೆ. ಸ್ನೇಹಿತರೆ, ಈ ರೀತಿ ಅನ್ಬ್ಯಾಲೆನ್ಸಿಂಗ್ ಲೋಡ್ ಕಂಡೀಷನ್ ಅಲ್ಲೂ ಕೂಡ Neutral ನ ಪೊಟೆನ್ಶಿಯಲ್ ವ್ಯಾಲ್ಯೂ ಏನಿರುತ್ತೆ ಅದು ಝೀರೋ ಮೇಂಟೈನ್ ಆಗಿರಲಿ, ಝೀರೋ ಇರಲಿ, ಫ್ಲೋಟಿಂಗ್ Neutral ಕಂಡೀಷನ್ ಕ್ರಿಯೇಟ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ transformer ನ Neutral ಅನ್ನ grounding ಮಾಡಲಾಗುತ್ತೆ. ಈ ರೀತಿ transformer ನ Neutral ಅನ್ನ grounding ಮಾಡೋದ್ರಿಂದ ಈ ರೀತಿ ಅನ್ಬ್ಯಾಲೆನ್ಸಿಂಗ್ ಲೋಡ್ ಕಂಡೀಷನ್ ಇದ್ದಾಗಲೂ ಈ ಮೂರು ಫೇಸ್ ನಲ್ಲೂ ಕೂಡ ವೋಲ್ಟೇಜ್ ಅನ್ನೋದು ಕಾನ್ಸ್ಟೆಂಟ್ ಆಗಿರುತ್ತೆ, ಅದರಲ್ಲಿ ಅನ್ಬ್ಯಾಲೆನ್ಸ್ ಕಂಡು ಬರೋದಿಲ್ಲ. ಏಕೆ ಅಂತಂದ್ರೆ ಸ್ನೇಹಿತರೆ, ನಮ್ಮ ಈ ಭೂಮಿ ಇರುತ್ತಲ್ಲ, ಆ ಭೂಮಿಯನ್ನ ಝೀರೋ ಪೊಟೆನ್ಶಿಯಲ್ ಅಂತ ಕರಿತೀವಿ. ಆ ಝೀರೋ ಪೊಟೆನ್ಶಿಯಲ್ ಅನ್ನ Neutral ಪಾಯಿಂಟ್ ಗೆ ಕನೆಕ್ಟ್ ಮಾಡೋದ್ರಿಂದ ಆ Neutral ನ ವ್ಯಾಲ್ಯೂ ಏನಿರುತ್ತೆ, ಅದರ ಪೊಟೆನ್ಶಿಯಲ್ ಏನಿರುತ್ತೆ, ಅದೇನಾಗಿರುತ್ತೆ, ಝೀರೋ ಮೇಂಟೈನ್ ಆಗಿರುತ್ತೆ. ಇದು ಇದಕ್ಕಾಗಿನೇ transformer Neutral ಅನ್ನ grounding ಮಾಡಲಾಗುತ್ತೆ. ಸ್ನೇಹಿತರೆ, ಇದಲ್ಲದೆ transformer ನ Neutral ಅನ್ನ grounding ಮಾಡೋದಕ್ಕೆ ಇನ್ನೂ ಎರಡು ಉದ್ದೇಶಗಳಿವೆ. ಅದರಲ್ಲಿ ಒಂದನೇದು ಲೈಟನಿಂಗ್ ಇಂದ transformer ಮತ್ತೆ ಸಿಸ್ಟಮ್ ನ ಪ್ರೊಟೆಕ್ಷನ್ಗಾಗಿ. ಅಂದ್ರೆ ಸ್ನೇಹಿತರೆ, ಈಗ ಇಲ್ಲಿ ನಾವು ಈ transformer ನ Neutral ಅನ್ನ ನಾವು grounding ಮಾಡಿಲ್ಲ ಅಂತ ಅನ್ಕೊಳ್ಳಿ. ಈ ಕಂಡೀಷನ್ ಅಲ್ಲಿ ಮಳೆ ಏನಾದ್ರೂ ಬಂದ್ರೆ ಸಿಡಿಲು ಮತ್ತೆ ಮಿಂಚು ಬರುತ್ತೆ. ಆ ಮಿಂಚೇನಾದ್ರೂ transformer ನ ವೈಂಡಿಂಗ್ ನ ಯಾವ್ದಾದ್ರು ಒಂದು ಟರ್ಮಿನಲ್ ನ ಮೇಲೆ ಬೀಳ್ತು ಅಂತ ಅನ್ಕೊಳ್ಳೋಣ. ಉದಾಹರಣೆಗೆ ಉದಾಹರಣೆಗೆ ರೆಡ್ ಫೇಸ್ ನ ವೈಂಡಿಂಗ್ ನ ಟರ್ಮಿನಲ್ಗೆ ಆ ಲೈಟನಿಂಗ್ ಆಯ್ತು ಅಂತ ಅನ್ಕೊಳ್ಳೋಣ. ಈಗೇನಾಗುತ್ತೆ, ಆ ಹೈ ವೋಲ್ಟೇಜು ರೆಡ್ ಫೇಸ್ ನ ವೈಂಡಿಂಗ್ ನ ಮೂಲಕ ಸರ್ಕ್ಯೂಟ್ಗೆ ಎಂಟರ್ ಆಗುತ್ತೆ. ಆ ರೀತಿ ಎಂಟರ್ ಆಗಿ ಅದು ಡಿಸ್ಚಾರ್ಜ್ ಆಗೋದಕ್ಕೆ ಅದಕ್ಕೆ ಯಾವುದೇ ರೀತಿ ದಾರಿ ಅನ್ನೋದು ಸಿಗೋದಿಲ್ಲ. ಅದರಿಂದ ಇದೇನ್ ಮಾಡುತ್ತೆ, ಉಳಿದ ಎರಡು ವೈಂಡಿಂಗ್ಗಳ ಮೂಲಕ ಅದು ಫ್ಲೋ ಆಗ್ಬಿಡುತ್ತೆ. ಆ ರೀತಿ ಆದಾಗ ಏನಾಗುತ್ತೆ, ಆ ಸಿಸ್ಟಮ್ ಅಲ್ಲಿ ಏನ್ ಕನೆಕ್ಟ್ ಆಗಿರುತ್ತೆ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸ್ ಅವೆಲ್ಲ ಹೈ ವೋಲ್ಟೇಜ್ ಇಂದ ಬರ್ನ್ ಆಗೋಗ್ತವೆ. ಮತ್ತೆ transformer ನಲ್ಲಿ ಈ ವೈಂಡಿಂಗ್ ನ ಜೊತೆ ಉಳಿದ ಇವೆರಡು ವೈಂಡಿಂಗ್ ಗಳು ಕೂಡ ಡ್ಯಾಮೇಜ್ ಆಗೋಗ್ತವೆ. ಅದೇ ನಾವು Neutral ಅನ್ನ grounding ಮಾಡಿದ್ರೆ ಆ ಹೈ ವೋಲ್ಟೇಜ್ ರೆಡ್ ಫೇಸ್ ನ ವೈಂಡಿಂಗ್ ನ ಮೂಲಕ ಎಂಟರ್ ಆಗತ್ತೆ ಸರ್ಕ್ಯೂಟ್ಗೆ. ಎಂಟರ್ ಆಗಿ ಅದೇನಾಗುತ್ತೆ, ಈ grounding ಮಾಡಿರೋ ಈ ಪಾಯಿಂಟ್ ನ ಮೂಲಕ ಹೋಗಿ ಗ್ರೌಂಡ್ ಗೆ ಡಿಸ್ಚಾರ್ಜ್ ಆಗ್ಬಿಡುತ್ತೆ. ಇದರಿಂದ ಉಳಿದ ಇವೆರಡು ವೈಂಡಿಂಗ್ ಗಳು ಸೇಫ್ ಆಗಿರುತ್ತೆ ಮತ್ತೆ ಆ ಸರ್ಕಿಟ್ ಸಿಸ್ಟಮ್ ಏನಿರುತ್ತೆ ಅದು ಕೂಡ ಸೇಫ್ ಆಗಿರುತ್ತೆ. ಸ್ನೇಹಿತರೆ, ಇದಕ್ಕಾಗಿನೇ transformer ನ Neutral ಅನ್ನ grounding ಮಾಡಲಾಗುತ್ತೆ. ಸ್ನೇಹಿತರೆ, ಇದಲ್ಲದೆ ಇನ್ನೊಂದು ರೀಸನ್ ಕೂಡ ಇದೆ Neutral ಅನ್ನ grounding ಮಾಡೋದಕ್ಕೆ. ಅದೇ ಅರ್ತ್ ಫಾಲ್ಟ್ ಅಥವಾ ಲೈನ್ ಟು ಗ್ರೌಂಡ್ ಫಾಲ್ಟ್ ಇಂದ ಸರ್ಕಿಟ್ ನ ಅಥವಾ transformer ನ ಪ್ರೊಟೆಕ್ಷನ್ ಗೋಸ್ಕರ. ಲೈನ್ ಟು ಗ್ರೌಂಡ್ ಫಾಲ್ಟ್ ಅಂತಂದ್ರೆ ಈ ರೀತಿ ಇರೋ ಈ ಮೂರು ಫೇಸ್ ಸಪ್ಲೈ ಇದಾವಲ್ಲ, ಈ ಮೂರು ಫೇಸ್ ಸಪ್ಲೈಯಲ್ಲಿ ಯಾವ್ದಾದ್ರು ಒಂದು ಫೇಸ್ ಸಪ್ಲೈ ಗ್ರೌಂಡ್ ನ ಕಾಂಟ್ಯಾಕ್ಟ್ ಗೆ ಬಂದ್ರೆ ಅದನ್ನ ಲೈನ್ ಟು ಗ್ರೌಂಡ್ ಫಾಲ್ಟ್ ಅಂತ ಕರಿತೀವಿ. ಅಂದ್ರೆ ಇನ್ಸುಲೇಟರ್ ಫೇಲ್ ಆಗಿ ಪೋಲ್ ನ ಮುಖಾಂತರ ಗ್ರೌಂಡ್ ನ ಕಾಂಟ್ಯಾಕ್ಟ್ ಗೆ ಬರೋದಾಗಿರ್ಬೋದು, ಅಥವಾ ಯಾವ್ದಾದ್ರು ಒಂದು ಮರಕ್ಕೆ ಫೇಸ್ ಲೈನ್ ಅಟ್ಯಾಚ್ ಆಗಿ ಅದು ಗ್ರೌಂಡ್ ನ ಕಾಂಟ್ಯಾಕ್ಟ್ ಗೆ ಬರೋದಾಗಿರ್ಬೋದು. ಇದನ್ನ ಲೈನ್ ಟು ಗ್ರೌಂಡ್ ಫಾಲ್ಟ್ ಅಂತ ಕರೆಯಲಾಗುತ್ತೆ. ಈ ರೀತಿ ಎಲ್ ಜಿ ಫಾಲ್ಟ್ ಆದಾಗ ಹೆಚ್ಚಿನ ಪ್ರಮಾಣದ ಕರೆಂಟ್ ಅನ್ನೋದು ಗ್ರೌಂಡ್ ಗೆ ಫ್ಲೋ ಆಗುತ್ತೆ. ಏಕೆ ಫ್ಲೋ ಆಗುತ್ತೆ ಅಂತಂದ್ರೆ ನಾವಿಲ್ಲಿ transformer ನ Neutral ಅನ್ನ ಈ ರೀತಿ ಗ್ರೌಂಡ್ ಮಾಡಿದೀವಲ್ಲ, ಅದರಿಂದ ಈ ರೀತಿ ಅದು ಸರ್ಕಿಟ್ ಕಂಪ್ಲೀಟ್ ಆಗ್ತಾ ಇರುತ್ತೆ. ಅದರಿಂದ ಹೆಚ್ಚಿನ ಪ್ರಮಾಣದ ಕರೆಂಟ್ ಅನ್ನೋದು ಎಲ್ ಜಿ ಫಾಲ್ಟ್ ಅಲ್ಲಿ ಫ್ಲೋ ಆಗುತ್ತೆ. ಇದರಿಂದ ಏನಾಗುತ್ತೆ, ಈ transformer ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ. ಇದಕ್ಕಾಗಿ ಏನ್ ಮಾಡ್ತಾರೆ, ಈ Neutral ಮತ್ತೆ ಈ grounding ನ ನಡುವೆ ಒಂದು ರಿಲೇಯನ್ನ ಫಿಕ್ಸ್ ಮಾಡ್ತಾರೆ. ಈ ರಿಲೇ ಏನ್ ಮಾಡುತ್ತೆ, ಈ Neutral ಪಾಯಿಂಟ್ ಮತ್ತೆ ಈ grounding ನ ನಡುವೆ ಏನಾದ್ರೂ ಹೆಚ್ಚಿನ ಪ್ರಮಾಣದ ಕರೆಂಟ್ ಅನ್ನೋದು ಫ್ಲೋ ಆಗ್ತಾ ಇದೆಯಾ, ರಿವರ್ಸ್ ಆಗಿ ಕರೆಂಟ್ ಫ್ಲೋ ಆಗ್ತಾ ಇದೆ ಅನ್ನೋದನ್ನ ಸೆನ್ಸ್ ಮಾಡುತ್ತೆ. ಬೈ ಚಾನ್ಸ್ ಎಲ್ಲಾದ್ರೂ ಎಲ್ ಜಿ ಫಾಲ್ಟ್ ಆದಾಗ ಈ ರಿಲೇ transformer ನ ಸಪ್ಲೈ ಸಿಸ್ಟಮ್ ಏನಿದೆ ಅದನ್ನ ಟ್ರಿಪ್ ಮಾಡ್ಬಿಡುತ್ತೆ. ಇದರಿಂದ ಈ transformer ಸೇಫ್ ಆಗಿರುತ್ತೆ. ಸ್ನೇಹಿತರೆ, ಈ ರೀಸನ್ ಗಳಿಗೋಸ್ಕರನೇ transformer ನ Neutral ಅನ್ನ grounding ಮಾಡಲಾಗುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ earthing ಏನ್ ಸುರಕ್ಷತೆಯನ್ನು ಕೊಡುತ್ತೆ, earthing ಮತ್ತೆ grounding ನ ನಡುವೆ ಏನ್ ವ್ಯತ್ಯಾಸ, transformer ನ Neutral ಅನ್ನ ಏಕೆ ಗ್ರೌಂಡ್ ಮಾಡ್ತಾರೆ ಅನ್ನೋದನ್ನ ತಿಳಿಸೋ.
ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿ ಎಲೆಕ್ಟ್ರಿಕಲ್ ನಾಲೆಡ್ಜನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಕೆ ಇಷ್ಟಪಟ್ಟರೆ ನಮ್ಮ ಚಾನಲನ್ನು ಇವತ್ತೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇವತ್ತಿಗೆ ಇಷ್ಟೇ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.